ಮನೆಯ ಹೊರಗೆ ಮಂಚದಲ್ಲಿ ಪ್ರಸಾದ್ ಕೂತ್ಕೊಂಡಿದ್ರೆ ದುಃಖದಿಂದ ಶಾರದ ಬರುತ್ತಾಳೆ. ಏನಯ್ಯ, ನಮ್ಮ ಸ್ವಂತ ಊರಿಗೆ ಯಾವಾಗ ಹೋಗೋಣ? ಈಗ ನಾವು ನಮ್ಮ ಸ್ವಂತ ಊರಿಗೆ ಹೋಗಬೇಕಾದ ಅಗತ್ಯ ಏನ್ ಬಂದಿದೆ ಶಾರದಾ? sankranti ಹಬ್ಬ ಬಂತಲ್ಲ ಅಯ್ಯ, ನಮ್ಮ ಬದುಕಿಗೆ ಈಗ ಈ sankranti ಹಬ್ಬ ಒಂದೇ ಕಡಿಮೆ ಆಗಿದೆ ಅಲ್ವಾ? ಹಾಗನ್ಬೇಡಯ್ಯ, ಎಷ್ಟಾದ್ರೂ ವರ್ಷಕ್ಕೆ ಒಂದು ದಿನ ಬರೋ ಹಬ್ಬ. ನಾವು ಖಚಿತವಾಗಿ ನಮ್ಮ ಸ್ವಂತ ಊರಿಗೆ ಹೋಗ್ಬೇಕು. ಅಲ್ಲಿ ನಮ್ಮ ಮಣ್ಣಿನ ಮನೆ ಹೇಗಿದೆಯೋ ಏನೋ, ಹಿತ್ತಲಿನಲ್ಲಿರುವ ಹಸುವಿನ ಕೊಟ್ಟಿಗೆ ಹೇಗಿದೆಯೋ ಏನೋ, ನೀರಿಲ್ಲದೆ ಹೂ ಗಿಡಗಳು ತರಕಾರಿ ಗಿಡಗಳು ಒಣಗೋಗಿರುತ್ತೆ. ನಾನು ಅದೇ ಹೇಳ್ತಾ ಇದ್ದೀನಿ ಶಾರದಾ, ಅಂತಹ ಮನೆಗೆ ಈಗ ನಾವು ಹೋಗೋದೇನಕ್ಕೆ? ಆ ಊರನ್ನ ನೆನೆಸ್ಕೊಂಡು ಈಗ ದುಃಖ ಪಡೋದೇನಕ್ಕೆ ಹೇಳು? ಈ ಊರಿಗೆ ನಾವು ವಲಸೆಯಾಗಿ ಬಂದು ವರ್ಷ ಆಗೋಯ್ತು. ಅವಾಗವಾಗ ಊರಿಗೆ ಹೋಗ್ ಬಂದ್ರೆ ಚೆನ್ನಾಗಿರ್ತಾ ಇತ್ತಲ್ಲ, ಹೋಗ್ ಬರೋಣ ಅಂತ ಹೇಳಿದ್ರೆ ಕೇಳಿಸ್ಕೊತಾನೆ ಇಲ್ಲ. ಶಾರದಾ, ನನಗೆ ಈಗ ಕೂಡ ಆ ಊರಿಗೆ ಹೋಗೋದು ಎಂತದ್ದು ಇಷ್ಟ ಇಲ್ಲ. ಒಂದ್ ವೇಳೆ ನೀನು ಅಷ್ಟೊಂದು ಹೋಗ್ಬೇಕು ಅಂದ್ರೆ ಮಾತ್ರ ಹೋಗು, ನಾನು ಬೇಡ ಅಂತ ಮಾತ್ರ ಅಡ್ಡ ಹೇಳೋದಿಲ್ಲ. ಇದು ತುಂಬಾ ಚೆನ್ನಾಗಿದೆ. ಊರಿನಿಂದ ಇಬ್ರು ಸೇರಿ ಈ ಊರಿಗೆ ಹೇಗೆ ವಲಸೆ ಬಂದ್ವೋ ಈಗ ಕೂಡ ಅದೇ ಊರಿಗೆ ಇಬ್ರು ಸೇರೇ ಹೋಗ್ಬೇಕು. ಹಳೆ ಮನೆನ ಹೊಸದಾಗಿ ಮಾಡ್ಕೋಬೇಕು, ಆ ಮನೆಯಲ್ಲೇ ನಾವು sankranti ಹಬ್ಬ ಮಾಡ್ಕೋಬೇಕು. ಅದೇ ನಾನು ಕೋರ್ಕೊಳ್ತಾ ಇರೋದು. ನಿನ್ನ ಕೋರಿಕೆ ತೀರಲ್ಲ ಶಾರದಾ, ನಾನು ಆ ಊರಿಗೆ ಬರಲ್ಲ. ಈ ದಿನದಿಂದ ನಾನು ನೀರ್ ಕೂಡ ಕುಡಿಯಲ್ಲ. ನೀವು ನಮ್ಮ ಸ್ವಂತ ಊರಿಗೆ ಹೋಗಿ sankranti ಹಬ್ಬ ಮಾಡೋಣ ಅಂತ ಹೇಳೋವರೆಗೂ ನಾನು ನಿರಾಹಾರ ದೀಕ್ಷೆ ಮಾಡ್ತೀನಿ. ನಿನ್ನ ಇಷ್ಟ ಶಾರದಾ, ಏನ್ ಮಾಡಿದ್ರು ನನಗೆ ಸಂಬಂಧವಿಲ್ಲ. ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಆದ್ರಿಂದ ನನಗಾಗಿ ಬೆಳಿಗ್ಗೆ ರಾತ್ರಿಗೆ ಅನ್ನ ಸಾರು ಮಾಡಿಡು. ಕಮ್ಮಂತ ಹೊಟ್ಟೆ ತುಂಬಾ ತಿಂದು ರಾತ್ರಿ ಎಲ್ಲ ಹಾಯಾಗಿ ಮಲ್ಕೋತೀನಿ, ಹಗಲೆಲ್ಲ ಚೆನ್ನಾಗಿ ಕೆಲಸ ಮಾಡ್ಕೋತೀನಿ ಎಂದು ಪ್ರಸಾದ್ ಕ್ಷಣ ಕೂಡ ಮಂಚದಲ್ಲಿ ಕೂತ್ಕೊಳ್ಳೋದಕ್ಕೆ ಸ್ವಲ್ಪವೂ ಇಷ್ಟವಿಲ್ಲದೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಶಾರದಾ ಕಣ್ಣೀರು ಹಾಕಿಕೊಳ್ಳುತ್ತಾ ಮಂಚದಲ್ಲಿ ಕೂತ್ಕೋತಾಳೆ. ಇನ್ನು ಮತ್ತೊಂದು ಕಡೆ ಸಿಟಿಯಲ್ಲಿ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ರೆಂಟ್ಗೆ ಇರುತ್ತಾ ಇರುವ ರಮೇಶ್ ಅನಾಮಿಕರು ಒಂದೊಂದು ಕೆಲಸ ಮಾಡ್ಕೋತಾ ತಮ್ಮ ಇಬ್ಬರು ಮಕ್ಕಳು ಹರೀಶ್ ಭವ್ಯರನ್ನು ಓದಿಸಿಕೊಳ್ಳುತ್ತಾ ತುಂಬಾ ಚೆನ್ನಾಗಿ ನೋಡ್ಕೋತಾ ಇರ್ತಾರೆ. ಮಕ್ಕಳಿಗೆ sankranti ಹಬ್ಬದ ರಜೆ ಬಂದಿದ್ದರಿಂದ ಮನೆಯ ಹತ್ರವೇ ಇರುತ್ತಾ ಮನೆಯಲ್ಲಿಯೇ ಆಡ್ಕೋತಾ ಇರ್ತಾರೆ. ಒಂದು ದಿನ Anamika ಆಫೀಸ್ಗೆ ಹೋಗ್ತಾ, ಮಕ್ಕಳೇ ಮನೆಯಲ್ಲಿ ಸಾಮಾನನ್ನ ಹಾಳ್ ಮಾಡದೆ ಜಾಗೃತಿಯಾಗಿ ಆಡಿ, ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ, ಹೊರಗಿಂದ ಲಾಕ್ ಮಾಡ್ಕೊಂಡು ಹೋಗ್ತೀನಿ. ಲಾಕ್ ಬೇಡ ಮಮ್ಮಿ, ಆಡ್ಕೋಬೇಕು ಅಂದ್ರೆ ನಾನು ತಂಗಿ ಹೋಗಿ ಪಾರ್ಕ್ ಅಲ್ಲಿ ಆಡ್ಕೋತೀವಿ. ಪಾರ್ಕ್ ಅಲ್ಲಿ ಬೇಡ ಮಗನೇ, ಮನೆಯಲ್ಲೇ ಆಡ್ಕೋಬೇಕು. ಪಾರ್ಕ್ ಅಲ್ಲಂದ್ರೆ ನಿಮ್ ಜೊತೆ ಬಹಳ ಜನ ಮಕ್ಕಳು ಆಡ್ಕೋತಾ ಇರ್ತಾರೆ. ಅವ್ರ ಹತ್ರಕ್ಕೆ ನೀವು ಹೋಗೋದು, ನಿಮ್ ಹತ್ರ ಅವ್ರು ಬರೋದು ನಡೆಯುತ್ತೆ. ಆಗ ಏನೋ ಒಂದು ಜಗಳ ಬರುತ್ತೆ. ಅದಕ್ಕೆ ಅಂತ ನನ್ ಮಾತನ್ನ ಕೇಳಿ ಮನೆಯಲ್ಲೇ ಆಡ್ಕೊಳ್ಳಿ ಮಕ್ಕಳೇ. ಅದೆಲ್ಲ ಮಮ್ಮಿ, ಮನೆಯಲ್ಲಿ ಎಷ್ಟೊತ್ತು ಆಡ್ಕೋಬೇಕು ನೀನೇ ಹೇಳು. ನಾನು ಡ್ಯಾಡಿ ತಿರುಗಿ ಬರುವವರೆಗೂ ಆಡ್ಕೋಬೇಕು, ಇಲ್ಲ ಅಂದ್ರೆ ಟಿವಿ ನೋಡ್ಬೇಕು.
ಒಂದ್ ವೇಳೆ ಮಲ್ಕೋಬೇಕು ಅಂದ್ರೆ ಮಲ್ಕೋಬೇಕು ಅಷ್ಟೇನಾ ಮಮ್ಮಿ? ಅಷ್ಟೇ ಮಗನೇ, ಸರಿನಾ? ಮನೆಯಲ್ಲಿ ಜಾಗೃತಿಯಾಗಿರಿ ಎಂದು Anamika ಮನೆಯಿಂದ ಹೊರಗೆ ಬಂದು ಬೀಗ ಹಾಕಿಕೊಂಡು ಹೊರಟು ಹೋಗುತ್ತಾಳೆ. ಮನೆಯಲ್ಲಿ ಹರೀಶ್ ಭವ್ಯರು ಸ್ವಲ್ಪ ಹೊತ್ತು ಆಡಿಕೋತಾ ಇರ್ತಾರೆ, ಸ್ವಲ್ಪ ಹೊತ್ತು ಟಿವಿ ನೋಡ್ತಾರೆ, ಮತ್ತೆ ಸ್ವಲ್ಪ ಹೊತ್ತು ಮಲ್ಕೋತಾರೆ. ಲಂಚ್ ಮಾಡಿದ Anamika ಆಫೀಸಿನ ಸುತ್ತಮುತ್ತಲೂ ಇರುವ ಒಂದು ಪಾರ್ಕ್ ಅಲ್ಲಿ ನಿಧಾನವಾಗಿ ನಡೆಯುತ್ತಾ ತನ್ನ ಗಂಡ ರಮೇಶನ ಜೊತೆ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಆಗ ರಮೇಶ್ ತನ್ನ ಆಫೀಸಲ್ಲಿ ಲಂಚ್ ಮಾಡುತ್ತಾ ಸ್ಪೀಕರ್ ಅಲ್ಲಿ ಮಾತಾಡ್ತಾ, ಹೇಳ Anamika, ಲಂಚ್ ಮಾಡಿದ್ರಾ? ಈಗ್ಲೇ ಮಾಡ್ತಾ ಇದ್ದೀನಿ. ಏನಾದ್ರೂ ಅರ್ಜೆಂಟ್ ಆಗಿ ಮಾತಾಡೋದಿದ್ಯಾ Anamika? ಅದೇ ರೀ, ಮಕ್ಕಳ ಬಗ್ಗೆ ಎಂದು Anamika ಹೇಳುತ್ತಲೇ ಲಂಚ್ ಮಾಡ್ತಾ ಇರೋ ರಮೇಶ್ ಸ್ವಲ್ಪ ಗಾಬರಿ ಆಗ್ತಾನೆ. ಮಕ್ಕಳ ಬಗ್ಗೆನಾ? ಏನಾಯ್ತು ನಮ್ಮ ಮಕ್ಕಳಿಗೆ? ಬೆಳಿಗ್ಗೆ ನಾನು ಆಫೀಸ್ಗೆ ಬರುವಾಗ ಚೆನ್ನಾಗೇ ಇದ್ರಲ್ಲ, ಇಷ್ಟರಲ್ಲಿ ಏನಾಯ್ತು? ಅಬ್ಬಾ, ಪ್ರತಿಯೊಂದಕ್ಕೂ ಗಾಬರಿ ಆಗ್ಬೇಡಿ, ನಾನು ಹೇಳಿದ್ದು ಪ್ರಶಾಂತವಾಗಿ ಕೇಳಿ. ಮಕ್ಕಳಿಗೆ sankranti ರಜೆ ಬಂದಿದೆಯಲ್ಲ, ಮನೆಯಲ್ಲಿದ್ದು ಆಟ ಆಡೋದಕ್ಕೆ ಕಷ್ಟವಾಗ್ತಾ ಇದೆ ಅಂತ ಮನೆಯಲ್ಲಿ ಇರಲಾರೆವೋ ಅಂತ ದುಃಖ ಪಡ್ತಾ ಇದ್ದಾರೆ. ಮತ್ತೆ ಮಕ್ಕಳ sankranti ರಜೆ ಆಗುವವರೆಗೂ ನೀನು ಆಫೀಸಲ್ಲಿ ಹೇಳಿ ಲೀವ್ ಮಾಡ್ತೀಯಾ Anamika? ಹಬ್ಬಕ್ಕೆ ಹೇಗೂ 3 ದಿನ ರಜೆ ಬರ್ತಾ ಇದೆ ಅಂತ ಈಗ ರಜೆ ಕೊಡೋದಾಗಲ್ಲ ಅಂತ ಆಫೀಸಲ್ಲಿ ಮೊದ್ಲೇ ಹೇಳಿದ್ರು ರೀ. ನನ್ ಪರಿಸ್ಥಿತಿ ಕೂಡ ಹೆಚ್ಚಾಗಿ ಅದೇ ಇದೆ Anamika, ವರ್ಕ್ ಹೆಚ್ಚಾಗಿದೆ. sankranti ಹಬ್ಬಕ್ಕೆ 3 ದಿನ ರಜೆ ಕೊಡ್ತಾ ಇದ್ದಾರೆ. ವರ್ಕ್ ಎಲ್ಲ ಹಬ್ಬದೊಳಗೆ ಪೂರ್ತಿ ಮಾಡ್ಕೊಳ್ಳಿ, ಹಬ್ಬನ ಸಂತೋಷವಾಗಿ ನಡೆಸ್ಕೊಳ್ಳಿ ಅಂತ ಹೇಳಿದ್ರು ನಮ್ ಬಾಸು. ಈ ದಿನ ರಾತ್ರಿಗೆ ನೀವು ಮಕ್ಕಳನ್ನ ಕರ್ಕೊಂಡು ಅತ್ತೆ ಮನೆ ಹತ್ರ ಬಿಟ್ಟು ಬನ್ನಿ. ನಾವು ಹೇಗೂ sankranti ಹಬ್ಬಕ್ಕೆ ಅತ್ತೆಯವರ ಹತ್ರಕ್ಕೆ ಹೋಗ್ತಾ ಇದೀವಲ್ಲ, ಹಬ್ಬ ಆದ ಮೇಲೆ ಮಕ್ಕಳನ್ನ ಕರ್ಕೊಂಡು ಮನೆಗೆ ಹೋಗೋಣ, ಏನಂತೀರಾ? ಈ ಆಲೋಚನೆ ಚೆನ್ನಾಗಿದೆ Anamika. ನಾನು ರಾತ್ರಿಗೆ ಬಂದ ಮೇಲೆ ಮಕ್ಕಳನ್ನ ಕರ್ಕೊಂಡೋಗಿ ಅಮ್ಮನವರ ಹತ್ರ ಬಿಟ್ಟು ಬರ್ತೀನಿ. ನೀನ್ ಹೋಗಿ ವರ್ಕ್ ಮಾಡ್ಕೋ, ನಾನು ಲಂಚ್ ಮಾಡಿ ವರ್ಕ್ ಮಾಡ್ಕೋತೀನಿ. ಸರಿ ರೀ ಎಂದು Anamika ಫೋನ್ ಇಟ್ಟು ಆಫೀಸ್ಗೆ ಹೋಗುತ್ತಾಳೆ. ಇನ್ನು ರಮೇಶ್ ಚಕಚಕ ಲಂಚ್ ಕಂಪ್ಲೀಟ್ ಮಾಡಿ ವರ್ಕ್ ಮಾಡ್ಕೋತಾನೆ. ಹಾಗೆ ಹಗಲೆಲ್ಲ ಕಳೆದು ರಾತ್ರಿ ಆಗುತ್ತೆ. ಮಕ್ಕಳು ಮನೆಯಲ್ಲಿ ಲೈಟ್ಸ್ ಹಾಕಿಕೊಂಡು ಟಿವಿ ನೋಡ್ತಾ ಇರ್ತಾರೆ. Anamika ರಮೇಶರು ಮಕ್ಕಳಿಗಾಗಿ ಸಮೋಸಾನ ತಗೊಂಡ್ಬರ್ತಾರೆ. ಅದನ್ನ ನೋಡಿ ಹರೀಶ್ ಭವ್ಯರು ಎಷ್ಟೋ ಸಂತೋಷ ಪಡುತ್ತಾರೆ. ಇಬ್ರು ತಿಂತಾ ಇರಿ, ನಾನು ಫ್ರೆಶ್ ಅಪ್ ಆದ್ಮೇಲೆ ನಿಮ್ ಜೊತೆ ಮಾತಾಡ್ತೀನಿ ಮಕ್ಕಳೇ. ಸರಿ ಮಮ್ಮಿ. ಮಕ್ಕಳೇ, ನಾನು ಕೂಡ ಅಷ್ಟೇ ವರ್ಕ್ ಮಾಡಿ ತುಂಬಾ ಸುಸ್ತಾಗಿದ್ದೀನಮ್ಮ, ಸ್ವಲ್ಪ ರೆಸ್ಟ್ ಆದ ಮೇಲೆ ನಿಮ್ ಹತ್ರ ಮಾತಾಡ್ತೀನಿ. ಸರಿ ಡ್ಯಾಡಿ ಎಂದು ಹರೀಶ್ ಭವ್ಯ ಇಬ್ಬರು ಸಮೋಸ ತಿಂತಾ ಇರ್ತಾರೆ. Anamika ರಮೇಶರು ಫ್ರೆಶ್ ಅಪ್ ಆಗಲಿಕ್ಕೆ ಹೋಗುತ್ತಾರೆ. ಶಾರದಾ ಲೈಟ್ ಹಾಕಿಕೊಳ್ಳದೆ ಮಂಚದಲ್ಲಿ ಹಾಗೆ ಕೂತ್ಕೊಂಡಿರ್ತಾಳೆ. ನೀವು ಬರುವವರೆಗೂ ಹೀಗೆ ಕೂತ್ಕೊಂಡಿರ್ತೀನಿ, ಲೈಟ್ ಹಾಕಲ್ಲ ಏನು ಮಾಡಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ ಪ್ರಸಾದ್ ಮನೆಗೆ ಬಂದು ಶಾರದಳ ಕಡೆ ನೋಡುತ್ತಾನೆ. ಓಹೋ, ಅಂದ್ರೆ ನಾನು ಹೋದಾಗಿನಿಂದ ಹಾಗೆ ಕೂತ್ಕೊಂಡಿದ್ಯಾ? ಸರಿ ಸರಿ ಶಾರದಾ, ಈ sankranti ಹಬ್ಬಕ್ಕೆ ನಾವು ಊರಿಗೆ ಹೋಗೋಣ.
ಮೊದಲಂತೂ ಮನೆಯಲ್ಲಿ ಲೈಟ್ ಹಾಗೂ ಅಡಿಗೆ ಮಾಡು ಎದ್ದು, ನನಗ್ ತುಂಬಾ ಹಸಿವಾಗ್ತಾ ಇದೆ ಎಂದು ಹೇಳುತ್ತಲೇ ಶಾರದಾ ಸಂತೋಷ ಪಡುತ್ತಾಳೆ. ಈಗ ಚಕಚಕ ಎಲ್ಲ ಕೆಲಸ ಮಾಡ್ಕೋತೀನಿ ನೋಡಯ್ಯ ಎಂದು ಶಾರದಾ ಮಂಚದಿಂದ ಎದ್ದು ಮನೆಯೊಳಗೆ ಹೋಗುತ್ತಾಳೆ. ಲೈಟ್ಸ್ ಹಾಕುತ್ತಾಳೆ, ಅಡಿಗೆ ಮಾಡೋದಕ್ಕೆ ಶುರು ಮಾಡ್ತಾಳೆ. Anamika ಫ್ರೆಶ್ ಅಪ್ ಆಗಿ ಕಿಚನ್ ನಲ್ಲಿ ಅಡಿಗೆ ಮಾಡ್ತಾ ಇರುವಾಗ ರಮೇಶ್ ಫ್ರೆಶ್ ಅಪ್ ಆಗಿ ಮಕ್ಕಳ ಜೊತೆ ಮಾತನಾಡ್ತಾ ಇರ್ತಾನೆ. ಅವನ ಫೋನ್ ಅದೇ ಸಮಯದಲ್ಲಿ ರಿಂಗ್ ಆಗುತ್ತೆ. ಪ್ರಸಾದ್ ಮಾತಾಡ್ತಾ ಇರ್ತಾನೆ. ಹಲೋ ಅಪ್ಪ, ಚೆನ್ನಾಗಿದ್ದೀರಾ? ಅಮ್ಮ ಹೇಗಿದ್ದಾಳೆ? ಏನ್ ಮಾಡ್ತಾ ಇದ್ದಾಳೆ? ಮಗು ರಮೇಶು, ನಾನು ನಿಮ್ಮಮ್ಮ ಚೆನ್ನಾಗಿದ್ದೀವಿ. ನೀನು ಸೊಸೆ ಮಕ್ಕಳು ಎಲ್ರೂ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀವಪ್ಪ. ನಾನೇ ನಿಮ್ಗೆ ಫೋನ್ ಮಾಡೋಣ ಅನ್ಕೋತಿದ್ದೆ. ಯಾರ್ ಮಾಡಿದ್ರೆ ಏನಿದೆ ಮಗನೇ, ಯಾರ್ ಏನ್ ಮಾಡಿದ್ರು ಇಬ್ರು ಮಾತಾಡ್ಬೋದು. ಸರಿಯಾಗ್ಲಿ, ವಿಷಯವೇನ ಹೇಳು. ಅಪ್ಪ, ಮಕ್ಕಳಿಗೆ sankranti ಹಬ್ಬಕ್ಕೆ ರಜೆ ಕೊಟ್ಟಿದ್ದಾರೆ, ನಿಮ್ ಹತ್ರಕ್ಕೆ ಕರ್ಕೊಂಬರ್ತೀನಿ. ಇಲ್ಲಿಗೆ ಬೇಡ ಮಗನೇ, ನೀನು ಸೊಸೆ ಮಕ್ಕಳು ಸೇರಿ ನಮ್ಮ ಸ್ವಂತ ಊರಿಗೆ ಬಂದ್ಬಿಡಿ. ಈ ವರ್ಷ sankranti ಹಬ್ಬನ ಅಲ್ಲೇ ಮಾಡೋಣ, ಎಲ್ರೂ ಅಲ್ಲಿಗೆ ಬಂದ್ಬಿಡಿ ಮಕ್ಕಳೇ. ಅದೇನಪ್ಪ ಅಂತಹ ನಿರ್ಣಯ ತಗೊಂಡ್ರಿ? ಏನು ಗೊತ್ತಿಲ್ಲ ಮಗನೇ, ಊರಿನ ಕಡೆ ಯಾಕೋ ಮನಸ್ಸು ಎಳಿತಾ ಇದೆ ನಮ್ಮಿಬ್ಬರಿಗೆ. ಆದ್ರೆ ಅಪ್ಪ, ನೀನಿನ್ನೇನು ಹೇಳ್ಬೇಡ, ನಾನು ನಿಮ್ಮಮ್ಮ ಮಾತಾಡ್ಕೊಂಡಿದೀವಿ, ಸ್ವಂತ ಊರಿನಲ್ಲಿ ಈ sankranti ಹಬ್ಬನ ನಡ್ಸ್ಕೋತೀವಿ. ನೀನು ಸೊಸೆಗೆ ಹೇಳು, ನಾಳೆ ಹೊರಟು ಬಿಡಿ. ನಾಳೆ ಹೇಗಾಗುತ್ತೆ ಅಪ್ಪ? ನಾಳೆ ನಂಗೂ ಅನಾಮಿಕಂಗೂ ಆಫೀಸಲ್ಲಿ ವರ್ಕ್ ಇದೆ, ಇನ್ನು ನಮ್ಗೆ ಹಬ್ಬಕ್ಕೆ ರಜೆ ಕೊಟ್ಟಿಲ್ಲ. ಸರಿ ಮಗನೇ, ನಾನು ನಿಮ್ಮಮ್ಮ ನಮ್ಮ ಸ್ವಂತ ಊರಿಗೆ ಹೋಗ್ತೀವಿ. ಅಲ್ಲಿಗೆ ಹೋಗಿ ಮನೆ ಹೇಗಿದೆಯೇನೋ, ಅಲ್ಲಿ ನಮ್ಗೆ ಬೇಕಾದ್ದೆಲ್ಲ ಏರ್ಪಾಟು ಮಾಡ್ಕೋತೀವಿ. ಅಂದ್ರೆ ಒಂದ್ ಕೆಲ್ಸ ಮಾಡಿಯಪ್ಪ, ನಾನು ಈಗ ಮಕ್ಕಳನ್ನು ಕರ್ಕೊಂಡ್ಬಂದು ನಿಮ್ಮ ಹತ್ರ ಬಿಡ್ತೀನಿ, ಮತ್ತೆ ಬೆಳಿಗ್ಗೆ ಎದ್ದು ಆಫೀಸ್ಗೆ ಹೋಗ್ತೀನಿ. ನೀವು ನಾಳೆ ಹೋಗುವಾಗ ಮಕ್ಕಳನ್ನ ಕರ್ಕೊಂಡು ನಮ್ಮ ಸ್ವಂತ ಊರಿಗೆ ಹೋಗಿ ಅಲ್ಲಿ ಮಾಡಬೇಕಾದ ಏರ್ಪಾಟು ಮಾಡಿ. ನಾನು Anamika ನಮ್ಮಿಬ್ಬರಿಗೂ ರಜೆ ಕೊಡ್ತಲೇ ಸ್ವಂತ ಊರಿಗೆ ಬಂದ್ಬಿಡ್ತೀವಿ. ಮಗನೇ, ನೀನು ಹೊರಡುವಾಗ ಫೋನ್ ಮಾಡು. ಆದ್ರೆ ಹಾಗೆ ಅಪ್ಪ ಎಂದು ರಮೇಶ್ ಫೋನ್ ಇಡುತ್ತಾನೆ. ಇಷ್ಟರಲ್ಲಿ Anamika ಅವರ ಹತ್ರಕ್ಕೆ ಬರ್ತಾಳೆ. ಏನಂದ್ರೆ ಊಟ ರೆಡಿಯಾಗಿದೆ, ತಿನ್ನೋಣ ಬನ್ನಿ ಎಂದು ಹೇಳುತ್ತಲೇ ಎಲ್ಲರೂ ಹೋಗಿ ತಿನ್ನಲಿಕ್ಕೆ ಕೂತ್ಕೋತಾರೆ. Anamika ಎಲ್ಲರಿಗೆ ಬಡಿಸುತ್ತಾಳೆ. ಎಲ್ಲರೂ ತಮಾಷೆಯಾಗಿ ಮಾತನಾಡ್ತಾ ಇರ್ತಾರೆ. ಹಾಗೆ ಆ ರಾತ್ರಿ ಕಳೆಯುತ್ತದೆ. ಶಾರದಾ ದಂಪತಿಗಳು ಮಕ್ಕಳು ಹರೀಶ್ ಭವ್ಯರನ್ನು ಕರೆದುಕೊಂಡು ತಮ್ಮ ಸ್ವಂತ ಊರಲ್ಲಿ ಬಸ್ಸಿಳಿಯುತ್ತಾರೆ. ತಿಳಿದವರು ಮಾತನಾಡಿಸುತ್ತಾ ಇದ್ರೆ ಶಾರದಾ ದಂಪತಿಗಳು ಬಹಳ ಸಂತೋಷ ಪಡುತ್ತಾರೆ. ಊರಿನಲ್ಲಿ ಅಲ್ಲಲ್ಲೇ ಇದ್ದಾರೆ ಅನ್ನೋ ಮಾತು. ಇನ್ನು ಸಾಯಲಾರದೆ ಆ ಕಡೆ ಬದುಕಲಾರದೆ ಇದ್ದಾರೆ ಅಂತ ಅವರನ್ನ ನೋಡ್ತಾ ಇದ್ರೆ ಅರ್ಥವಾಗುತ್ತೆ ಶಾರದಾ. ಊರಿನ ಮೇಲಿನ ಮಮಕಾರದಿಂದ ಎಲ್ಲೂ ಹೋಗದೆ ಏನೋ ಒಂದು ತರದಿಂದ ಇದ್ದಾರೆ ಅನ್ನೋ ಮಾತು ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಬರುತ್ತಾರೆ. ಮನೆಯೆಲ್ಲ ಧೂಳು ದುಮ್ಮು ಇರುತ್ತದೆ. ಆ ಮನೆಯನ್ನು ನೋಡುತ್ತಲೇ ಶಾರದಾ ಪ್ರಸಾದರ ಕಣ್ಣಲ್ಲಿ ನೀನು ಬರುತ್ತೆ. ಮನೆಯನ್ನು ನೋಡ್ತಾನೆ ಕಣ್ಣೀರು ಬರುತ್ತೆ. ಹೌದು ಶಾರದಾ, ನಂಗ್ ಕೂಡ ಹಾಗೆ ಅನಿಸುತ್ತೆ ಎಂದು ಇಬ್ಬರು ಮಾತನಾಡಿಕೊಂಡು ಎಷ್ಟೋ ಕಷ್ಟಪಟ್ಟು ಮನೆಯನ್ನ ಶುಭ್ರ ಮಾಡುತ್ತಾರೆ. ಆ ದಿನ ರಾತ್ರಿಗೆ ಅಡುಗೆ ಮಾಡ್ಕೊಂಡು ತಿಂತಾರೆ. ಆ ಮನೆಯಲ್ಲಿಯೇ ಸಂತೋಷದಿಂದ ಮಲಗುತ್ತಾರೆ. ಮಾರನೇ ದಿನ ರಮೇಶ್ ಅನಾಮಿಕರು ಮನೆಗೆ ಬರುತ್ತಾರೆ. ಆ ದಿನ sankranti ಆದ್ದರಿಂದ ಅತ್ತೆ ಸೊಸೆಯರು ಸೇರಿ ಮನೆಯ ಮುಂದೆ ರಂಗೋಲಿಯನ್ನು ಹಾಕುತ್ತಾರೆ, ಗುಬ್ಬಮ್ಮ ಇಡುತ್ತಾರೆ.
ಹರಿದಾಸನಿಗೆ ಅಕ್ಕಿ ಹಾಕುತ್ತಾರೆ. ಮಕ್ಕಳು sankranti ಸಂದರ್ಭದಲ್ಲಿ ಗಾಳಿಪಟವನ್ನು ಹಾರಿಸುತ್ತಾ ಆನಂದದಿಂದ ಕಳೀತಾ ಇರ್ತಾರೆ. ಎಲ್ಲರೂ ಸೇರಿ ಅವರ ಸ್ವಂತ ಊರಿನಲ್ಲಿ sankranti ಹಬ್ಬವನ್ನ ಸೆಲೆಬ್ರೇಟ್ ಮಾಡ್ಕೋತಾ ಇರ್ತಾರೆ. ಈ ವಿಧದಿಂದ ಹಳ್ಳಿಯನ್ನು ಬಿಟ್ಟು ಪಟ್ಟಣದಲ್ಲಿ ಆರ್ಥಿಕವಾಗಿ ಸ್ಥಿರಪಡಲಿಕ್ಕೆ ಬಂದ ಶಾರದಳ ಕುಟುಂಬ ಮತ್ತೆ ತಮ್ಮ ಸ್ವಂತ ಊರಿನ ಮೇಲೆ ಮನಸ್ಸು ಎಳೆದಿದ್ದರಿಂದ sankranti ಹಬ್ಬಕ್ಕೆ ಊರಿನಲ್ಲಿ ಘನವಾಗಿ ನಡೆಸಿಕೊಳ್ಳಬೇಕು ಎಂದು ತಮ್ಮ ಹಳೆಯ ಜ್ಞಾಪಕಗಳನ್ನೆಲ್ಲ ನೆನಪು ಮಾಡಿಕೊಳ್ಳಬೇಕು ಎಂದು ಕಷ್ಟವಾದರೂ ಸರಿ ಮತ್ತೆ ತಮ್ಮ ಸ್ವಂತ ಊರಿಗೆ ತಿರುಗಿ ಬಂದರು. sankranti ಹಬ್ಬವನ್ನು ಊರಿನವರೆಲ್ಲರ ಜೊತೆ ಸಂತೋಷದಿಂದ ನಡೆಸುತ್ತಾರೆ. ಈ ವಿಧದಿಂದ ಶಾರದಳ ಕುಟುಂಬ sankranti ಹಬ್ಬವನ್ನು ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಕೋತಾರೆ. ಒಂದು ಶಾರದಳ ಕುಟುಂಬವೇ ಅಲ್ಲ, ಎಲ್ಲೆಲ್ಲಿಯೋ ಇರುವ ಪ್ರತಿಯೊಬ್ಬರು ಕೂಡ ತಮ್ಮ ಸ್ವಂತ ಊರಿಗೆ ಹೋಗುವ ಹಬ್ಬ ಒಂದು sankranti ಹಬ್ಬ ಮಾತ್ರನೇ. ನೀವು ಕೂಡ ನಿಮ್ಮ sankranti ಹಬ್ಬಕ್ಕೆ ನಿಮ್ಮ ಮನೆಗೆ ಹೋಗೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದೀರಾ? ಎಲ್ಲರಿಗೂ sankrantiಯ ಶುಭಾಶಯಗಳು. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ರಿಚ್ಚಲು ಹುಟ್ಟಿ ಬೆಳೆದ ಮಾಡರ್ನ್ Anamika ಡೈನಿಂಗ್ ಟೇಬಲ್ ಹತ್ರ ಕೂತ್ಕೊಂಡು ಮುಂದೆ ಪ್ಲೇಟ್ ಹಿಡ್ಕೊಂಡು ಕಿಚನ್ ಅಲ್ಲಿ ಅಡುಗೆ ಮಾಡ್ತಾ ಇರುವ ತನ್ನ ಫ್ರೆಂಡ್ ಲಲಿತಾಳಿಗೆ ಕೇಳುವ ಹಾಗೆ ಗಟ್ಟಿಯಾಗಿ, ಲಲಿ ಬೇಗ ತಗೊಂಬಾರೇ, ಹಸುವೆ ಸಾಯಿಸ್ತಾ ಇದೆ. ಸುಮಾರಾಗಿ 6 ಗಂಟೆಯಿಂದ ಹಸುವೆನ ತಡ್ಕೊಂಡಿದ್ದೀನಿ, ಇನ್ನು ನನ್ನಿಂದಾಗಲ್ಲ, ತಲೆ ತಿರುಗಿ ಬಿದ್ದು ಹೋಗುವಾಗಿದ್ದೀನಿ. ಆಮೇಲೆ ನೀನೇ ನನ್ನನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು, ಇನ್ನು ನಿನ್ನಿಷ್ಟ ಎಂದು ಹೇಳುತ್ತಿದ್ದ ಹಾಗೆ ಲಲಿತಾ ರೈಸ್ ಬಾಲ್ ಹಿಡಿದುಕೊಂಡು ಬರುತ್ತಾಳೆ. ಅನು, ರೈಸ್ ಮಾತ್ರ ಆಗಿದೆ, ನಿನಗಿಷ್ಟವಾದ ಪಪ್ಪು ಸಾಂಬಾರ್ ಇನ್ನೂ ಆಗಿಲ್ಲ, ಒಲೆ ಮೇಲೆ ಇದೆ. ತಲೆ ತಿರುಗಿ ಬಿದ್ದು ಹೋಗ್ತೀನಿ ಅಂತ ಇದೆಯಲ್ಲ, ರೈಸ್ ಹಾಕೊಂಡು ತಿನ್ನು. ಬರೀ ರೈಸ್ ಇಟ್ಕೊಂಡು ಹೇಗೆ ತಿನ್ಬೇಕೆ ಲಲಿ? ಆ ಕೈಯಿಂದ ಕಲಸ್ಕೊಂಡು ಬಾಯಿಂದ ತಿನ್ನು. ನಾನ್ ಕೇಳಿದ್ದು ಪಪ್ಪು ಸಾಂಬಾರ್ ಬಗ್ಗೆ. ಹೌದಾ? ನಾನಿನ್ನು ಕೈ ಬಾಯಿ ಅಂತ ಅನ್ಕೊಂಡು ಹಾಗೆ ಅಂದೆ ಕಣೆ. ಪ್ಲೀಸ್ ಲಲಿ, ಹೋಗಿ ಬೇಗ ಪಪ್ಪು ಸಾಂಬಾರ್ ಮಾಡೆ. ಹಸುವೆ ಮತ್ತೆ ದಾರುಣವಾಗಿದೆ. ಇಂತಹ ಪರಿಸ್ಥಿತಿ ಬರುತ್ತೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ. ಅಮ್ಮೋ, ಹಸುವೆಯ ನೋವು ಇಷ್ಟು ಘೋರವಾಗಿರುತ್ತಾ? ಅದಕ್ಕೇನು ನಾನು ಆಗಿನಿಂದ ಹೇಳ್ತಾನೆ ಇದ್ದೀನಿ. ರಿಚ್ ಮನೆಯಲ್ಲಿ ಹುಟ್ಟಿದ ಹೆಣ್ಣು ಮಗಳಾದ್ರೂ ಖಚಿತವಾಗಿ ಅಂಡರ್ಲೈನ್ ಮಾಡ್ಕೋ Anamika, ಹೆಣ್ಮಗಳು ಮನೆ ಕೆಲಸ ಅಡ್ಗೆ ಕೆಲಸ ಕಲ್ತಿರ್ಲೇಬೇಕು. ನನಗೆ ಬರಲ್ಲ ಅಂದ್ರೆ ಹೀಗೆ ಇರುತ್ತೆ ನೋಡು ಪರಿಸ್ಥಿತಿ. ಪ್ಲೀಸ್ ಲಲ್ಲಿ, ಹೊಟ್ಟೆ ತುಂಬಾ ಚೆನ್ನಾಗಿ ಊಟ ಕೊಟ್ಟು ಆಮೇಲೆ ನಂಗೆ ಕ್ಲಾಸ್ ತಗೋ. ಈಗ ಮಾತ್ರ ಕಿಚನ್ ಒಳಗೆ ಹೋಗಿ ಆ ಪಪ್ಪು ಸಾಂಬಾರ್ ಎಷ್ಟರವರೆಗೆ ಬಂದಿದೆಯೋ ನೋಡು. ನೀನೇನು ಹೇಳ್ಬೇಕು ಅಂತಿದ್ರೆ ಆಮೇಲೆ ಹೇಳ್ಬೋದು ಎಂದು Anamika ಹೇಳುತ್ತಲೇ ಲಲಿತಾ ಏನು ಮಾತನಾಡದೆ ಕಿಚನ್ ಒಳಗೆ ಬರುತ್ತಾಳೆ. ಗ್ಯಾಸ್ ಆಗಿ ಹೋಗಿ ಪಪ್ಪು ಸಾಂಬಾರು ಮಧ್ಯದಲ್ಲೇ ನಿಂತಿರುತ್ತೆ. ಲಲಿತಾ ಮತ್ತೊಂದು ಗ್ಯಾಸ್ ಸಿಲಿಂಡರ್ಗಾಗಿ ನೋಡುತ್ತಾಳೆ. ಅದು ಕೂಡ ಖಾಲಿಯಾಗಿದೆ ಎಂದು ಲಲಿತಾಳಿಗೆ ಅರ್ಥವಾಗುತ್ತೆ. ನಿರಾಸೆ ಮುಖದಿಂದ ತಿರುಗಿ ಅನಾಮಿಕಳ ಹತ್ರ ಬರ್ತಾಳೆ. ಏನಾಯ್ತು ಲಲಿ, ಪಪ್ಪು ಸಾಂಬಾರ್ ತಗೊಂಬರ್ದೆ ಖಾಲಿ ಕೈಯಿಂದ ಬರ್ತಾ ಇದ್ಯಾ?
ಏನ್ ಜಾತಕನೇ ನಿಂದು, ಹೊರಗಿನ ಫುಡ್ ಆಗೋದಿಲ್ಲ, ಮನೇಲಿ ಫುಡ್ ಮಾಡ್ಕೊಂಬರೋಣ ಅಂದ್ರೆ ಗ್ಯಾಸ್ ಆಗೋಗಿದೆ, ಇನ್ನೊಂದು ಸಿಲಿಂಡರ್ ತರಿಸಿ ಪಪ್ಪು ಸಾಂಬಾರ್ ಪೂರ್ತಿ ಮಾಡೋಣ ಅಂದ್ರೆ ಆ ಸಿಲಿಂಡರ್ ಕೂಡ ಖಾಲಿಯಾಗಿದೆ. ಈಗ ಏನ್ ಮಾಡ್ಬೇಕು, ನಾನು ಹಸುವಿನಿಂದ ಸಾಯ್ಬೇಕು ಎಂದು ಅನ್ನುತ್ತಾ ಇರುವಾಗ ಕಾಲಿಂಗ್ ಬೆಲ್ ಮೊಳಗುತ್ತದೆ. ಲಲಿತಾ ಬಂದು ಬಾಗಿಲು ತೆಗೆಯುತ್ತಾಳೆ. ಎದುರಿಗೆ ಲಂಚ್ ಬಾಕ್ಸ್ ಹಿಡಿದುಕೊಂಡಿರುವ ರಮೇಶ್ ಅವಳಿಗೆ ಕಾಣಿಸುತ್ತಾನೆ. ಯಾರು ನೀವು? ಹಾಯ್ Anamika ಅವರೇ. ನಾನು Anamika ಅಲ್ಲ, ಅವಳ ಫ್ರೆಂಡು. ನನ್ನ ಹೆಸರು ಲಲಿತಾ. Anamika ಅವರನ್ನ ಕರೀರಿ, ರಮೇಶ್ ಬಂದಿದ್ದಾನೆ ಅಂತ ಹೇಳಿ. ನನಗೆ ತಿಳಿಯದೆ ಅವಳು ಇದುವರೆಗೂ ಯಾವ ಹುಡುಗನ ಹತ್ರ ಮಾತಾಡಿಲ್ಲ. ರಮೇಶ್ ಬಂದ ಅಂತ ಹೇಳ್ತಾಳೆ, Anamika ಬಂದ್ಬಿಡ್ತಾಳ. ನೀನ್ ಯಾರು ಹೇಳು? ಡ್ರೈವರ್ ಪ್ರಸಾದ್ ಅವರ ಮಗ ಎಂದು ನನ್ನ ಹೆಸರು ರಮೇಶ್ ಅಂತ ಈಗ ಕರೀರಿ. ಡ್ರೈವರ್ ಪ್ರಸಾದ್ ಅಂಕಲ್ ಮಗನ? ಸರಿ ಬಿಡು, ಅನಾಮಿಕಳನ್ನ ಕರಿತೇನೆ. ಅನು, ನಿನಗಾಗಿ ಡ್ರೈವರ್ ಪ್ರಸಾದ್ ಅಂಕಲ್ ಮಗ ರಮೇಶ್ ಬಂದಿದ್ದಾನೆ, ನಿನಗೇನೋ ಕೊಡ್ಬೇಕು ಅಂತ ತಂದಿದ್ದಾನೆ, ಭವಿಷ್ಯ ಫುಡ್ ಇರ್ಬೋದು ಎಂದು ಹೇಳುತ್ತಲೇ Anamika ತಡ ಮಾಡದೆ ಬಾಗಿಲ ಹತ್ರಕ್ಕೆ ಬರ್ತಾಳೆ. 30 ವರ್ಷದ ಯುವಕ ರಮೇಶ್ ಎದುರಿಗೆ ಕಾಣಿಸುತ್ತಾನೆ. ಹೇಳಿ, ನಾನೇ Anamika ಎಂದು ಅನ್ನುತ್ತಾ ಇರುವಾಗ ಅನಾಮಿಕಳ ಅಂದವನ್ನು ನೋಡಿ ರಮೇಶನ ಎದೆ ಸ್ವಲ್ಪ ಹೊತ್ತು ನಿಂತ ಹಾಗಾಗುತ್ತದೆ. ಯಾವುದೋ ಮಾಯದಲ್ಲಿ ಮುಳುಗಿ ಹೋಗುತ್ತಾ ಇದ್ದ ಹಾಗೆ ಹಾಗೆ ಅನಾಮಿಕಳನ್ನು ನೋಡ್ತಾ ಇರ್ತಾನೆ. Anamika 2 ಸಲ ಕರೆಯುವ ಹೊತ್ತಿಗೆ ರಮೇಶ್ ತಿರುಗಿ ಮತ್ತೆ ಈ ಲೋಕದೊಳಗೆ ಬರ್ತಾನೆ. ಒಂದು ನಿಮಿಷ ರೀ Anamika ಅವರೇ ಎಂದು ಫೋನ್ ಮಾಡಿ ಈಗ ಮಾತಾಡಿ ಎಂದು ಅನಾಮಿಕಳಿಗೆ ಕೊಡುತ್ತಾನೆ. ಆ ಕಡೆ ಪ್ರಸಾದ್ ಕಾರ್ ಹತ್ರ ನಿಂತ್ಕೊಂಡು ಮಾತಾಡ್ತಾ ಇರ್ತಾನೆ. Anamika ತಾಯಿ ಹೇಗಿದ್ದೀಯಾ? ಪ್ರಸಾದ್ ಅಂಕಲ್, ನಾನು ಚೆನ್ನಾಗಿದ್ದೀನಿ. ಈಗ ಮನೆಗ್ ಬಂದಿದ್ದು ನಿಮ್ ಮಗನಾ? ಹೌದು ತಾಯಿ, ನೀನು ಅಡ್ಗೆ ಮಾಡ್ಕೊಂಡಿದ್ಯೋ ಇಲ್ವೋ ಅಂತ ಆಂಟಿ ಹತ್ರ ನಿನಗಿಷ್ಟವಾದ ಪಪ್ಪು ಸಾಂಬಾರ್ ಮಾಡಿ ಕಳ್ಸಿದೀನಿ, ಹೊಟ್ಟೆ ತುಂಬಾ ತಿನ್ನು ತಾಯಿ. ಓಕೆ ಅಂಕಲ್. ಮಮ್ಮಿ ಡ್ಯಾಡಿ ಹೇಗಿದ್ದಾರೆ? ಆಫೀಸ್ ಒಳಗೆ ಬ್ಯುಸಿಯಾಗಿದ್ದಾರೆ ತಾಯಿ. ಮೇಡಮ್ ನೆನ್ಪಿಟ್ಟುಕೊಂಡು ನಿನ್ನ ವಿಷಯನ ಮನೆಯಲ್ಲಿ ಗ್ಯಾಸ್ ಇಲ್ಲದ ವಿಷಯನ ಹೇಳಿದ್ಲಮ್ಮ, ಅದಕ್ಕೆ ಮನೆಯಿಂದ ಫುಡ್ ಕಳ್ಸಿದ್ದೀನಿ. ಪಪ್ಪು ಸಾಂಬಾರು ನನ್ನ ಹೆಂಡತಿ ಶಾರದಾ ತುಂಬಾ ಚೆನ್ನಾಗಿ ಮಾಡ್ತಾಳೆ, ತಿನ್ನು ತಾಯಿ. ಓಕೆ ಅಂಕಲ್ ಎಂದು ಹೇಳಿ ರಮೇಶನಿಗೆ ಫೋನ್ ಕೊಟ್ಟು ಅಲ್ಲಿಂದ ಅವನ ಕೈಯಲ್ಲಿರುವ ಪಪ್ಪು ಸಾಂಬಾರ್ ಡಬ್ಬ ಇರುವ ಚೀಲವನ್ನು ತೆಗೆದುಕೊಂಡು ಹೋಗುತ್ತಾಳೆ. ಲಲಿತಾ ಬಾಗಿಲು ಹಾಕುತ್ತಾಳೆ. ಹೇಗಿದ್ದಾಳೆ ಎಂದು ಅಂದುಕೊಳ್ಳುತ್ತಾ ಅಲ್ಲಿಂದ ರಮೇಶ್ ಹೊರಟು ಹೋಗುತ್ತಾನೆ. ರಿಚ್ Anamika ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಪಪ್ಪು ಸಾಂಬಾರ್ ಜೊತೆ ರೈಸು ಚಕಚಕ ತಿಂತಾ ಇರ್ತಾಳೆ. ಲಲಿತಾ ಕೂಡ ಕೂತ್ಕೊಂಡು ತಿಂತಾ ಇರ್ತಾಳೆ. 10 ನಿಮಿಷದ ನಂತರ ಇಬ್ಬರು ತೃಪ್ತಿಯಾಗಿ ಸೋಫಾದಲ್ಲಿ ಕೂತ್ಕೋತಾರೆ. ವಾರೆ ವಾ, ಪಪ್ಪು ಸಾಂಬಾರ್ ತುಂಬಾ ರುಚಿಯಾಗಿದೆ. ರಮೇಶನ ಮದುವೆ ಮಾಡ್ಕೊಳ್ಳೋ ಹುಡುಗಿ ತುಂಬಾ ತುಂಬಾ ಲಕ್ಕಿ. ಅವಳಿಗೆ ಅಡಿಗೆ ಬರ್ದೇ ಇದ್ರು ಅವಳ ಅತ್ತೆ ಮಾಡುವ ಕಮ್ಮನ್ನುವ ಅಡಿಗೆ ಜೊತೆ ಹೊಟ್ಟೆ ತುಂಬಾ ತಿನ್ನುತ್ತಾ ಹಾಯಾಗಿ ಚೆನ್ನಾಗಿ ಸಂಸಾರ ಮಾಡ್ಕೋಬಹುದು ಎಂದು ಹೇಳುತ್ತಲೇ ರಿಚ್ ಅನಾಮಿಕಳಿಗೆ ರಮೇಶ್ ನೆನಪಿಗೆ ಬರುತ್ತಾನೆ. ಲಲಿ, ನಾನೇ ರಮೇಶ್ ನಾನೇ ಆದ್ರೂ ಮದುವೆ ಮಾಡ್ಕೊಂಡ್ರೆ ಪಪ್ಪು ಸಾಂಬಾರ್ಗಾಗಿ ಮದುವೆ ಮಾಡ್ಕೋತಾರ?
ಈಗ ಕಾಪಾಡಿದ್ದದೇ ಅಲ್ವಲ್ಲಲ್ಲಿ, ನಾನೇ ರಮೇಶನಿಗೆ ಹೆಂಡತಿಯಾಗಿ ಹೋಗ್ತೀನಿ, ಮಮ್ಮಿ ಡ್ಯಾಡಿ ಬಂದ್ಮೇಲೆ ಮಾತಾಡ್ತೀನಿ, ಅವರು ಖಚಿತವಾಗಿ ಒಪ್ಕೋತಾರೆ ಎಂದು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಹೀಗೆ ಸಮಯ ಕಳೆಯುತ್ತದೆ. ರಾತ್ರಿ 9 ಆಗುತ್ತಾ ಇರುವಾಗ ಕಾರಿನಲ್ಲಿ Anamika ತಾಯಿ ತಂದೆಯರು ಸುದರ್ಶನ್ ಮಾಲತಿ ಬರುತ್ತಾರೆ. ಪ್ರಸಾದ್ ತನ್ನ ಮನೆಗೆ ಹೊರಡುತ್ತಾನೆ. ಸುದರ್ಶನ್ ಮಾಲತಿ ಮನೆಯೊಳಗೆ ಬರುತ್ತಾರೆ. Anamika ಹ್ಯಾಪಿಯಾಗಿ ಕಾಣಿಸ್ತಾಳೆ. ರಮೇಶ್ ಮತ್ತೆ ಡಿನ್ನರ್ ಕೊಟ್ಟು ಹೋಗಿದ್ದಾನೆ ಡ್ಯಾಡಿ. ಅನು, ಲಲ್ಲಿ ಇಬ್ಬರು ಹೋಗಿ ಮಲ್ಕೊಳ್ಳಿ, ನಾವು ನಾಳೆ ಮಾರ್ನಿಂಗ್ ಮಾತಾಡೋಣ ಎಂದು ಹೇಳಿ ಬೆಡ್ರೂಮ್ ಒಳಗೆ ಹೋಗುತ್ತಾನೆ. Anamika ಬೆಡ್ ಮೇಲೆ ಮಲ್ಕೊಂಡು ರಮೇಶನ ಬಗ್ಗೆ ಆಲೋಚಿಸುತ್ತಾ ಇದ್ದರೆ ಮಾಡಿ ಮೇಲೆ ಬೆಡ್ ಹಾಕೊಂಡು ಮಲ್ಕೊಂಡ ರಮೇಶ ಆಕಾಶದ ಕಡೆ ನೋಡ್ತಾ ಇರ್ತಾನೆ. ಆಗ ಅವನಿಗೆ ಆಕಾಶದಲ್ಲಿ ಅಂದವಾಗಿ ನಗುತ್ತಿರುವ Anamika ಕಾಣಿಸುತ್ತಾಳೆ. ಹಾಗೆ ಅವಳ ಕಡೆನೇ ನೋಡ್ತಾ ಇರ್ತಾನೆ. ಇನ್ನು ಮಾರನೇ ದಿನ ಸುದರ್ಶನ್ ದಂಪತಿಗಳು ಅನಾಮಿಕಳನ್ನು ಕರೆದುಕೊಂಡು ಪ್ರಸಾದ್ ಅವರ ಮನೆಗೆ ಬರ್ತಾರೆ. ಆ ಮನೆಯಲ್ಲಿರುವ ಚಿಕ್ಕದಾದ ಸೋಫಾದಲ್ಲಿ ಕೂತ್ಕೋತಾರೆ. ರಮೇಶ್ Anamika ಒಬ್ಬರನ್ನೊಬ್ಬರು ನೋಡ್ಕೋತಾ ಇರ್ತಾರೆ. ದೊಡ್ಡವರು ವಿಷಯ ಮಾತನಾಡಿಕೊಂಡು ಒಪ್ಕೋತಾರೆ. ಎಲ್ಲರಿಗೂ ಹಿಡಿಸುತ್ತದೆ. ಒಳ್ಳೆ ದಿನದಲ್ಲಿ Anamika ರಮೇಶರ ಮದುವೆ ಘನವಾಗಿ ನಡೆಯುತ್ತದೆ. Anamika ಶಾರದಾ ಅವ್ರ ಮನೆಗೆ ಸೊಸೆಯಾಗಿ ಬರುತ್ತಾಳೆ. ಶಾರದಾ ಮಾಡುವ ಘಮ್ ಅನ್ನುವ ರುಚಿಕರವಾದ ಅಡಿಗೆಯನ್ನ ತಿನ್ನುತ್ತಾ ಚೆನ್ನಾಗಿ ಸಂಸಾರ ಮಾಡ್ಕೋತಾ ಇರ್ತಾಳೆ. ಸೊಸೆ, ಅಡಿಗೆ ಯಾವಾಗ ಕಲ್ತ್ಕೋತೀಯಾ? ಅದೊಂದು ಮಾತ್ರ ಕೇಳ್ಬಿಡಿ ಅತ್ತೆ ಎಂದು ಹಾಗೆ ಪ್ರತಿ ಸಲ ಹೇಳಿ ತಪ್ಪಿಸ್ಕೋತಾ ಇರ್ತಾಳೆ Anamika. ಹಾಗೆ 5 ವರ್ಷ ಕಳೆದು ಹೋಗುತ್ತೆ. ಹರೀಶ್ ಹುಟ್ಟುತ್ತಾನೆ. ಆದ್ರೂ Anamika ಅಡಿಗೆ ಮಾಡೋದು ಕಲ್ತ್ಕೊಳ್ಳಲ್ಲ. ಶಾರದಾ ಅಡಿಗೆ ಮಾಡುತ್ತಾ, ರಿಚ್ Anamika ನನ್ ಮನೆಗೆ ಸೊಸೆಯಾಗಿ ಬಂದು 5 ವರ್ಷ ಕಳೆದ್ರು ಮೊಮ್ಮಗ ಹುಟ್ಟಿದ್ದಾನೆ, ಆದ್ರೂ ಸರಿ ಅಡಿಗೆ ಮಾಡೋದು ಕಲ್ತ್ಕೊಂಡಿಲ್ಲ, ನನ್ ಕೈನಲ್ಲೇ ಅಡಿಗೆ ಮಾಡಿಸ್ತಾ ಇದ್ದಾಳೆ. ಈ ಅಡಿಗೆ ಮಾಡೋದು ಯಾವಾಗ ಮುಗಿಯುತ್ತೋ ಏನೋ ಎಂದು ಅಂದುಕೊಳ್ಳುತ್ತಾ ಇರುವಾಗ ರಿಚ್ ಸೊಸೆ Anamika ಅಲ್ಲಿಗೆ ಬರುತ್ತಾಳೆ. ಅತ್ತೆ, ಈ ದಿನ ಲಂಚ್ಗೆ ಏನ್ ಮಾಡ್ತಾ ಇದ್ದೀರಾ? ಇನ್ನೇನಿದೆ ಸೊಸೆ, ಪಪ್ಪು ಸಾಂಬಾರ್ ಮಾಡ್ತಾ ಇದ್ದೀನಿ, ಅದೇ ಅಲ್ವಾ ನಿನ್ಗೆ ಹಿಡ್ಸಿದ್ದು. ನಮ್ಮತ್ತೆ ಎಷ್ಟು ಒಳ್ಳೆಯವರು, ಯಾವಾಗ ಅಡಿಗೆ ಮಾಡಿದ್ರು ನನ್ಗಿಷ್ಟವಾದ ಅಡಿಗೆನೆ ಮಾಡ್ತಾರೆ. ಅತ್ತೆ ಅಂದ್ರೆ ನೀವೇ ಅತ್ತೆ ಎಂದು ಹೇಳಿ ಅಲ್ಲಿಂದ ತಿನ್ನೋದಕ್ಕೆ ಹೋಗಿ ಚಿಕ್ಕದಾದ ಡೈನಿಂಗ್ ಟೇಬಲ್ ಹತ್ರ ಕೂತ್ಕೋತಾಳೆ. ಶಾರದಾ ಊಟ ಹಾಕುತ್ತಾಳೆ. Anamika ಹೊಟ್ಟೆ ತುಂಬಾ ತಿಂತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ, ವರ್ಷಗಳು ಕಳೆಯುತ್ತದೆ. ಭವ್ಯ ಹುಟ್ಟುತ್ತಾಳೆ. ಆದ್ರೂ ಸರಿ ರಿಚ್ ಸೊಸೆ Anamika ಅಡಿಗೆ ಮಾಡೋದು ಮಾತ್ರ ಕಲ್ತ್ಕೊಂಡಿಲ್ಲ. ಹರೀಶ್ ಭವ್ಯರು ಸ್ಕೂಲ್ಗೆ ಹೋಗ್ತಾ ಇರ್ತಾರೆ. ಕೆಲಸ ಮಾಡಿ ಮಾಡಿ ಶಾರದ ಬಹಳ ಸುಸ್ತಾಗುತ್ತಾಳೆ. ಒಂದು ದಿನ ಎಲ್ಲರೂ ಮನೆಯಲ್ಲಿದ್ದಾಗ ಶಾರದ ದುಃಖದಿಂದ, ಏನು ಅಂದ್ರೆ ಮಗು ರಮೇಶು, ರಿಚ್ ಸೊಸೆ, ನನ್ಗೆ ಯಾಕೋ ಸಾಯ್ಬೇಕು ಅನ್ನಿಸ್ತಾ ಇದೆ ಎಂದು ಕಣ್ಣೀರು ಹಾಕುತ್ತಾಳೆ. ಆ ಮಾತು ಕೇಳಿ ಮನೆಯಲ್ಲೆಲ್ಲರೂ ಶಾಕ್ ಆಗುತ್ತಾರೆ. ನಾನು ಈ ಮನೆಯ ಮನುಷ್ಯಳು ಅಲ್ಲ ಅಂತ ಅಂದ್ಕೊಂಡಿಲ್ಲ, ಆದ್ರೆ ಮೆಷಿನ್ ಅಲ್ವಲ್ಲ, ಹೀಗೆ ಸ್ವಿಚ್ ಹಾಕ್ತಲೆ ಹಾಗೆ ತಿರುಗೋದಕ್ಕೆ. ನಾನು ಕೂಡ ಒಬ್ಬ ಮನುಷ್ಯಳು, ಮನೆ ಕೆಲಸದವಳಲ್ಲ. ಎದ್ದಾಗಿನಿಂದ ತಿರುಗಿ ಮಲ್ಕೊಳ್ಳೋವರೆಗೂ ನನಗೆ ಎಲ್ಲಿದೆ ರೆಸ್ಟು? ನನ್ ಜೀವನನ ಎಲ್ಲಾದ್ರೂ ನೋಡಿದ್ರೆ ನೀವು ನಿಮಗೆ ಮಾಡಿದ ಕೆಲಸ ಬಿಟ್ಟು ನನ್ಗೇನು ಕಾಣಿಸ್ತಾ ಇಲ್ಲ ಎಂದು ದುಃಖ ಪಡುತ್ತಾ ಇರುವಾಗ ಪ್ರಸಾದ್ ಶಾರದಳನ್ನು ಕರೆದುಕೊಂಡು ಹೊರಗೆ ಹೋಗುತ್ತಾನೆ. ಪಾರ್ಕ್ ಅಲ್ಲಿ ಒಂದು ಕಡೆ ಕೂತ್ಕೊಂಡು ಶಾರದಾ ಪ್ರಸಾದರು ಮಾತಾಡ್ತಾ ಇರ್ತಾರೆ. ಮನೆಯಲ್ಲಿ Anamika ಒಬ್ಬಳೇ ಕೂತ್ಕೊಂಡಿರ್ತಾಳೆ. ಮಕ್ಕಳು ಹಸುವೆ ಹಸುವೆ ಅಂತ ಗಲಾಟೆ ಮಾಡ್ತಾ ಇರ್ತಾರೆ. ಮಮ್ಮಿ, ತುಂಬಾ ಹಸಿವಾಗ್ತಾ ಇದೆ, ತಿನ್ನೋದಕ್ಕೆ ಏನಾದ್ರೂ ಮಾಡು ಮಮ್ಮಿ. ಹೌದು ಮಮ್ಮಿ, ತುಂಬಾ ಹಸಿವಾಗ್ತಾ ಇದೆ, ತಿನ್ನೋದಕ್ಕೇನಾದ್ರೂ ಮಾಡು, ಕಡೆಗೆ ಉಪ್ಮಾದ್ರೂ ಮಾಡು ಮಮ್ಮಿ, ತಿಂತೀನಿ ಎಂದು ಮಕ್ಕಳು ಅರಚುತ್ತಾ ಇದ್ದರೆ ಏನು ಮಾಡಲು ತಿಳಿಯದೆ Anamika ಮೊದಲ ಸಲ ಅಡುಗೆ ಮಾಡೋದಕ್ಕೆ ಕಿಚನ್ ಒಳಗೆ ಹೋಗ್ತಾಳೆ. ಅಯೋಮಯದಿಂದ ಅಡುಗೆ ಸಾಮಾನೆಲ್ಲ ನೋಡ್ತಾ, ನನ್ಗೇನೋ ತುಂಬಾ ಹಸಿವೆ ಆಗ್ತಾ ಇದೆ, ಈಗ ಏನು ಯಾವ ಕಡೆ ಇದೆಯೋ ನನ್ಗೆ ಹೇಗೆ ತಿಳಿಯುತ್ತೆ? ಯಾವಾಗಾದ್ರೂ ಈ ಕಡೆ ಬಂದ್ರೆ ಅಲ್ವಾ ಯಾವ್ದು ಕಾಳುಗಳು, ಯಾವ್ದು ಬೇಳೆಗಳು, ಯಾವ್ದು ಉಪ್ಪು, ಯಾವ್ದು ಸಕ್ಕರೆ, ಯಾವ್ದು ಖಾರ, ಈ ವಿಷಯ ಎಲ್ಲ ತಿಳಿತಾ ಇತ್ತು. ಮಕ್ಕಳು ಮಾತ್ರ ಉಪ್ಮಾ ಮಾಡು ಅಂತ ಕೇಳ್ತಾ ಇದ್ದಾರೆ, ಇನ್ನು ಆ ದೇವ್ರ ಮೇಲೆ ಭಾರ ಹಾಕ್ತೀನಿ ಎಂದು ಉಪ್ಮಾ ಮಾಡೋದಕ್ಕೆ ಶುರು ಮಾಡುತ್ತಾಳೆ. ಮತ್ತೊಂದು ಕಡೆ ಪಾರ್ಕ್ ನಲ್ಲಿ ಕೂತ ಶಾರದಳ ಹತ್ತಿರ, ಏನಿದು ಶಾರದಾ, ಇದಕ್ಕಿದ್ದ ಹಾಗೆ ಅಂತ ಮಾತಂದೆ? ನಾನ್ ಹಾಗೆ ಅಂದೇ ಇದ್ರೆ ರಿಚ್ ಸೊಸೆ Anamika ಕಿಚನ್ ಒಳಗೆ ಹೋಗಲ್ಲ ರೀ, ಇನ್ ಯಾವತ್ತೂ ಹೋಗೋದಿಲ್ಲ. ಮನೆಯಲ್ಲಿರೋದೇ ಇಬ್ರು ಹೆಂಗಸ್ರು ರೀ, ಅತ್ತೆಯಾಗಿ ನಾನು, ಸೊಸೆಯಾಗಿ Anamika. ರಿಚ್ ಸೊಸೆ ಅಂತ ನಾನು ಇದುವರೆಗೂ ಸುಮ್ನಿದ್ದು ಎಲ್ಲಾ ಕೆಲ್ಸ ಮಾಡ್ಕೊಟ್ಟೆ, ಚೆನ್ನಾಗೇ ಇದೆ. ಒಂದಲ್ಲ ಎರಡಲ್ಲ, ಸುಮಾರಾಗಿ 10 ವರ್ಷ ಕಳೆದಿದೆ. ಈ 10 ವರ್ಷದಲ್ಲಿ ಯಾವಾಗಾದ್ರೂ ಒಂದ್ಸಲವಾದ್ರೂ ರಿಚ್ ಸೊಸೆ ಯಾವ ಚಿಕ್ಕ ಕೆಲಸವಾದ್ರೂ ಮಾಡಿದಳಾ? ನೀವೇ ನೋಡ್ತಾ ಇದ್ದೀರಲ್ಲ, ಯಾವ ದಿನವಾದ್ರೂ ಕೆಲಸ ಮಾಡಿದಳಾ? ನಿನ್ನ ದುಃಖ ಜವಾಬ್ದಾರಿ ನನ್ಗೆ ಅರ್ಥವಾಗ್ತಿದೆ ಶಾರದಾ. ಸೊಸೆ ಕೂಡ ಅರ್ಥ ಮಾಡ್ಕೋತಾಳೆ ಬಿಡು, ಮನೆಗೆ ಹೋಗೋಣ ಬಾ, ಮನೆ ಹತ್ರ ಮಕ್ಕಳು ಹಸುವಿನಿಂದ ಹೇಗಿದ್ದಾರೋ ಏನೋ ಎಂದು ಶಾರದಾಳನ್ನು ಕರೆದುಕೊಂಡು ಮನೆಗೆ ಬರುತ್ತಾನೆ ಪ್ರಸಾದ್. ಮನೆ ಹತ್ರ ಮಕ್ಕಳು ಹರೀಶ್ ಭವ್ಯರು ರಬ್ಬರ್ ಆಗಿ ಸಾಗುತ್ತಾ ಇರುವ ಉಪ್ಮಾದ ಕಡೆ ಅಯೋಮಯದಿಂದ ನೋಡ್ತಾ ಇರ್ತಾರೆ. ಹರೀಶು, ಏನೋ ಇದು? ಅಜ್ಜಿ, ಮಮ್ಮಿ ಉಪ್ಮಾ ಮಾಡಿದಾಳೆ, ನೀನು ಮಾಡಿದ ಹಾಗಾಗದೆ ಹೀಗೆ ಬಂದಿದೆ ನೋಡು ಎಂದು ತೋರಿಸುತ್ತಾ ಇರುವಾಗ ಶಾರದಾ ಅದನ್ನು ನೋಡಿ ನಗುತ್ತಾಳೆ. ಇನ್ನು Anamika ಆಗಿನಿಂದ ಅಡಿಗೆ ಮಾಡೋದಕ್ಕೆ ಕಲ್ತ್ಕೋತಾ ಇರ್ತಾಳೆ.